ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ಮ್ಯಾಂಗೋ ಕೇಕು. ತುಂಬ ಟೇಸ್ಟಿಯಾಗಿ ಆಗುತ್ತೆ, ನೀವು ಹೊರಗಡೆಯಿಂದ ತರದೇ ಇಲ್ಲ, ಅಷ್ಟು ರುಚಿಯಾಗಿ ಮತ್ತು ಹೆಲ್ದಿ ಕೂಡ. ನಾನು ರವಾದಿಂದ ಕೇಕ್ ಮಾಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಮ್ಯಾಂಗೋ ಪ್ಯೂರಿ ಬೇಕಾಗತ್ತೆ. ಸ್ವೀಟ್ ಇರುವಂತಹ ಮಾವಿನ ಹಣ್ಣು ತಗೊಳ್ಳಿ. ಒಂದು ಕಪ್ಪು ಬಾಂಬೆ ರವಾ, ಒಂದು ಕಪ್ಪು ಕೆನೆ ಇರುವಂತಹ ಹಾಲು, ಅರ್ಧ ಕಪ್ಪದಷ್ಟು ಸಕ್ಕರೆ ಅಥವಾ ಬೆಲ್ಲ, ಅರ್ಧ ಕಪ್ಪದಷ್ಟು ತುಪ್ಪ ಅಥವಾ ಎಣ್ಣೆ. ಇಷ್ಟವಾದಂತಹ ಡ್ರೈ ಫ್ರೂಟ್ಸ್ ತಗೊಳ್ಳಿ. ನಾಲ್ಕು ಏಲಕ್ಕಿ ತಗೊಳ್ಳಿ. ಒನ್ ಟೀ ಸ್ಪೂನಷ್ಟು ನಮಗೆ ಬೇಕಿಂಗ್ ಪೌಡ್ರ್ ಬೇಕಾಗುತ್ತೆ. ಮೊದಲಿಗೆ ನಾವು ಮಾವಿನ ಹಣ್ಣಿನ ಪಲ್ಪನ್ನು ತೆಗೆದುಬಿಟ್ಟು ಸೈಡಿಗೆ ಇಟ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಅದರೊಳಗೆ ಬಾಂಬೆ ರವನ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ತುಂಬ ಏನು ಪೌಡ್ರ್ ಆಗಲ್ಲ ರವೆ, ಎಷ್ಟು ಸಾಧ್ಯ ಆದಷ್ಟು ಪೌಡ್ರ್ ಮಾಡ್ಕೊಳ್ಳಿ. ಅದರೊಳಗೇ ಹಾಫ್ ಕಪ್ದಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನೀವು ಬೆಲ್ಲ ಹಾಕ್ತಿದ್ರೆ ಆಮೇಲೆ ಹಾಕೋಬೋದು, ಇಲ್ಲಾಂದರೆ ರವೆ ಅಂಟ್ಕೊಳ್ಳುತ್ತೆ. ನೀವು ಬೇಕಾದರೆ ಬ್ರೌನ್ ಶುಗರ್ ಕೂಡ ಹಾಕೋಬಹುದು, ಇಲ್ಲ ಹನಿ ಕೂಡ ಹಾಕೋಬಹುದು. ಹನಿ ಹಾಕಿದ್ರೆ ಹಾಲು ಕಡಿಮೆ ಹಾಕಬೇಕಾಗತ್ತೆ. ಅದರೊಳಗೆ ಏಲಕ್ಕಿ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಜರಡಿ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಗಂಟುಗಳಿರುತ್ತೆ, ಅದಕ್ಕೋಸ್ಕರ. ನಾನಿಲ್ಲಿ ಒಂದು ಕಪ್ದಷ್ಟು ಮಾವಿನ ಹಣ್ಣಿನ ರಸ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿ ಮಾಡಬೇಕಾಗತ್ತೆ. ಸ್ವಲ್ಪ ಕಟ್ ಮಾಡಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಪ್ಯೂರಿ ತೊಗೊಂಡಿದ್ದೀನಿ. ಆದಷ್ಟು ಸ್ವೀಟ್ ಇರುವಂಥ ಮಾವಿನ ಹಣ್ಣನ್ನು ತೊಗೊಳ್ಳಿ. ಅದರೊಳಗೆ ಹಾಲು ಮತ್ತು ಕೆನೆ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಆದಷ್ಟು ನಾವು ಫೈನು ಪೇಸ್ಟ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಲಮ್ಸ್ ಆಗಿಬಿಟ್ರೆ ಕೇಕು ಚೆನ್ನಾಗಿ ಬರಲ್ಲ. ಈ ಪ್ಯೂರಿನ ನಾವು ಮೊದಲಿಗೆ ರವೆ ಪುಡಿ ಮಾಡ್ಕೊಂಡಿದ್ದಲ್ವ, ಅದರೊಳಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲು ನೋಡ್ಕೊಂಡು ಹಾಕೊಳ್ಳಿ. ಒಂದು ಕಪ್ ರವಾಗೆ ಒಂದು ಕಪ್ ಹಾಲು ನಾವು ಇವಾಗ ಹಾಕ್ಕೊಂಡು ಮಿಕ್ಸಿ ಮಾಡಿದ್ದೀವಿ. ಮತ್ತೆ ಕಾಲು ಕಪ್ಪು ಹಾಲು ಬೇಕಾಗತ್ತೆ. ನಾವು ರವಾನ ನೆನಿಲಿಕ್ಕೆ ಬಿಡ್ತಾ ಇದ್ದೀವಿ. ರವಾ ಹಾಲು ತುಂಬ ಹೀರ್ಕೊಂಡು ಬಿಟ್ಟರೆ ಆವಾಗ ಕಾಲು ಕಪ್ಪು ಮಾತ್ರ ಹಾಲು ಹಾಕೋಬೇಕಾಗತ್ತೆ, ಇಲ್ಲ ಅಂತಂದರೆ ಹಾಲು ಹಾಕೋದು ಅವಶ್ಯಕತೆ ಇರಲ್ಲ. ಎಲ್ಲ ಮಿಶ್ರಣವನ್ನು ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದರೊಳಗೆ ನಾವು ಕರಗಿರುವಂತಹ ತುಪ್ಪ ಹಾಕೊಳ್ಳೋಣ. ಅಂದರೆ ರೂಮ್ ಟೆಂಪ್ರೇಚರ್ನಲ್ಲಿರುವಂಥದ್ದು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವಾಗಿಯೂ ಇರಬಾರ್ದು.
ನೀವು ಮೆಜರ್ಮೆಂಟ್ ಮಾಡಬೇಕಾದ್ರೆ ಗಟ್ಟಿ ತುಪ್ಪ ತಗೊಂಡ್ರೆ ಮೆಜರ್ಮೆಂಟಲ್ಲಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಮೆಲ್ಟ್ ಮಾಡಿ ತಣ್ಣಗಾಗಿರುವಂಥ ತುಪ್ಪನೇ ಹಾಕ್ಕೊಳ್ಳಿ. ಒಂದೇ ಡೈರೆಕ್ಷನ್ನಲ್ಲಿ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಕಟ್ ಆ್ಯಂಡ್ ಫೋಲ್ಡ್ ಥರ ನೀವು ಇದನ್ನು ಕಲಿಸ್ಕೋಬಹುದು. ಒಂಚೂರು ಉಪ್ಪು ಕೂಡ ಹಾಕೋಬಹುದು, ಇದರೊಳಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ಮಿಶ್ರಣವನ್ನು ನಾವು ಮೂವತ್ತರಿಂದ ನಲವತ್ತೈದು ನಿಮಿಷದವರೆಗೆ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕಾಗತ್ತೆ. ಆವಾಗ ರವಾ ರೆಸ್ಟ್ ಆಗಿಬಿಟ್ಟು ಚೆನ್ನಾಗಿ ಉಬ್ಕೊಂಡ್ಬಿಡತ್ತೆ. ಇವಾಗ ನಾವು ಒಂದು ಮೋಲ್ಡ್ ತೊಗೊಳ್ಳೋಣ. ನೀವು ಬೇಕಾದರೆ ಸ್ಟೀಲ್ ಕಂಟೈನರ್ ಕೂಡ ತೊಗೋಬಹುದು ಅಥವಾ ಬಾಕ್ಸ್ ಕೂಡ ತೊಗೋಬೋದು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಎಲ್ಲ ಕಡೆ ಸವರ್ಬಿಡಿ. ಆಮೇಲೆ maida ಹಿಟ್ಟಿನಿಂದ ಗ್ರೀಸ್ ಮಾಡ್ಕೋಬೇಕಾಗತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಾವು ಕೇಕ್ ಹಾಕಬೇಕಾದ್ರೆ ಕೇಕು ಅಂಟ್ಕೊಳ್ಳಲ್ಲ, ಈಸಿಯಾಗಿ ಕೇಕು ಬೇಕಾದಮೇಲೆ ಹೊರಗಡೆ ಬರುತ್ತೆ. ನೀವು ಬೇಕಾದರೆ ಕೇಕ್ ಒಳಗೆ ಟೂಟಿ ಫ್ರೂಟಿ ಹಾಕೋಬಹುದು, ಇಷ್ಟವಾದಂಥ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ಮ್ಯಾಂಗೋ ಕಟ್ ಮಾಡಿ ಕೂಡ ಕ್ಯೂಬ್ಸ್ನ ಹಾಕೋಬಹುದು. maida ಹಾಕಿದ ಮೇಲೆ ಈ ರೀತಿ ಎಲ್ಲ ಕಡೆಗೂ ನಾವು ಮೈದಾನ ಹರಡಬೇಕಾಗತ್ತೆ. ಈ ಮೋಲ್ನ ನಾವು ಸೈಡಿಗೆ ಇಟ್ಬಿಡೋಣ. ಇವಾಗ ನಾವು ರೆಸ್ಟ್ ಮಾಡಲಿಕ್ಕೆ ಬಿಟ್ಟಿದ್ವಲ್ವ, ಈ ಬ್ಯಾಟರ್ಗೆ ನಾವು ಬೇಕಿಂಗ್ ಪೌಡ್ರ್ ಹಾಕಬೇಕಾಗತ್ತೆ. ನಾವು ಬೇಕಿಂಗ್ ಪೌಡರ್ ಹಾಕಿದ ತಕ್ಷಣ ಮಿಕ್ಸ್ ಮಾಡಿಬಿಟ್ಟು ಇಡಬೇಕಾಗತ್ತೆ. ಓವರ್ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಗಟ್ಟಿ ಬ್ಯಾಟರ್ ಆಯಿತು ಅಂದರೆ ಏನು ಮಾಡಬೇಕಂದ್ರೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ನೀವು ಕಲಿಸ್ಕೊಳ್ಳಿ. ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಸ್ವಲ್ಪ ಥಿಕ್ನೆಸ್ ಆಗುತ್ತೆ, ಯಾಕಂದರೆ ತುಪ್ಪ ಹಾಕಿರ್ತೀವಲ್ವ ಅದು ಗಟ್ಟಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಹಾಲು ಹಾಕಬೇಕಾಗತ್ತೆ. ಟೋಟಲ್ ಆಗಿ ನಾನು ಇಲ್ಲಿ ಒಂದು ಕಾಲು ಕಪ್ಪದಷ್ಟು ಹಾಲು ತೊಗೊಂಡಿದ್ದೀನಿ. ನಿಮಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ಇದರೊಳಗೆ ನೀವು ಬೇಕಾದರೆ ಮಾವಿನಕಾಯಿ ಕೂಡ ಕಟ್ ಮಾಡಿ ಹಾಕೋಬಹುದು. ಒನ್ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕೋಬೇಕಾಗತ್ತೆ. ನಾನಿಲ್ಲಿ ಬೇಕಿಂಗ್ ಸೋಡಾ ಹಾಕ್ತಾ ಇಲ್ಲ, ಬೇಕಿಂಗ್ ಪೌಡರ್ ಅಷ್ಟೇ ಹಾಕ್ತಾಯಿದ್ದೀನಿ. ಬೇಕಿಂಗ್ ಪೌಡರ್ ಹಾಕಿದ ತಕ್ಷಣ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಓವರ್ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನಾನೊಂದು ಕುಕ್ಕರು ಪ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಹತ್ತು ನಿಮಿಷದವರೆಗೆ ನಾವು ಪ್ರೀ ಹೀಟ್ ಮಾಡಬೇಕಾಗತ್ತೆ. ಈ ರೀತಿ ಕನ್ಸಿಸ್ಟೆನ್ಸಿ ಇರಲಿ, ತುಂಬ ತೆಳುವಾಗಿ ಮಾಡೋಕ್ಕೆ ಹೋಗಬೇಡಿ. ಮಾವಿನ ಹಣ್ಣಿನ ಕೇಕ್ ಮಾಡಬೇಕಾದ್ರೆ ತುಂಬ ತೆಳುವಾಗಿ ನಾವು ಬ್ಯಾಟರ್ ಮಾಡಿದ್ರೆ ಕೇಕು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕಾಗತ್ತೆ. ಮಿಶ್ರಣವನ್ನು ಮೋಲ್ಡಲ್ಲಿ ಹಾಕಿಬಿಡಿ. ನಾವು ಹಾಕಬೇಕಾದ್ರೆ ಅರ್ಧದಷ್ಟು ಮಾತ್ರ ತುಂಬಿರಬೇಕು, ಯಾಕಂದರೆ ಕೇಕು ಉಬ್ಕೊಳ್ಳುತ್ತೆ. ಇಲ್ಲಿ ನೋಡಿ, ನಾನು ಪ್ರೀ ಹೀಟ್ ಮಾಡಲಿಕ್ಕೆ ಕುಕ್ಕರ್ ಆಲ್ರೆಡಿ ಇಟ್ಟಿದ್ದೀನಿ. ನೀವು ಬೇಕಾದರೆ ಕೆಳಗಡೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಏನಾಗತ್ತಂದರೆ ಹೀಟು ಕರೆಕ್ಟಾಗಿ ಇರುತ್ತೆ. ನಾನಿಲ್ಲಿ ಹಾಕ್ತಾ ಇಲ್ಲ, ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ, ಅದರೊಳಗೆ ನಾನು ಈ ಮೋಲ್ಡನ್ನ ಇಡ್ತಾ ಇದ್ದೀನಿ. ನೀವು ಬೇಕಾದರೆ ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಥವಾ ಮಾವಿನ ಹಣ್ಣಿನ ಕಟ್ ಮಾಡಿರುವಂಥ ಪೀಸಸ್ಸು ಹಾಕೋಬಹುದು. ನಾನಿಲ್ಲಿ ಒಣ ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಕುಕ್ಕರ್ ಲೀಡ್ ಕ್ಲೋಸ್ ಮಾಡಬೇಕಾದ್ರೆ ಗ್ಯಾಸ್ಕೆಟ್ನ ತೆಗೆದುಬಿಟ್ಟು ಆಮೇಲೆ ನಾವು ಕುಕ್ಕರ್ ಲೀಡ್ನ ಹಾಕಿಬಿಟ್ಟು ಮೂವತ್ತರಿಂದ ನಲವತ್ತೈದು ನಿಮಿಷವರೆಗೂ ಕುಕ್ ಮಾಡಬೇಕಾಗತ್ತೆ. ನಾವು ಮೂವತ್ತೈದು ನಿಮಿಷ ಆದಮೇಲೆ ನೋಡ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೇಕು ಉಬ್ಕೊಂಡಿದೆ. ಪದೇ ಪದೇ ನೀವು ಚೆಕ್ ಮಾಡಲಿಕ್ಕೆ ಹೋಗಬೇಡಿ, ಮೂವತ್ತರಿಂದ ನಲವತ್ತು ನಿಮಿಷ ಆದಮೇಲೆ ಚೆಕ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ನಾವು ಬೇಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ ಕೇಕು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಬಿಸಿ ಇರುತ್ತೆ, ನಾನು ಇಮ್ಮಿಡಿಯೇಟಾಗಿಯೇ ತೆಗಿತಾ ಇದ್ದೀನಿ ಬಿಸಿ ಇರುವಾಗಲೇ. ನೀವು ಈ ಕೇಕ್ನ ತಣ್ಣಗಾಗಲಿಕ್ಕೆ ಬಿಟ್ಬಿಡಿ, ಆಮೇಲೆ ನೀವು ಕಟ್ ಮಾಡ್ಕೋಬಹುದು. ನಾನಿಲ್ಲಿ ಬಿಸಿ ಇರುವಾಗಲೇ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಕೇಕು ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಫ್ರೂಟ್ ಕೇಕು ಕೂಡ ಮಾಡಿದ್ದೀನಿ, ಅದು ಕೂಡ ನೀವು ವೀಕ್ಷಿಸಬಹುದು. ಇಲ್ಲಿ ನೋಡಿ ಕೇಕ್ ಎಷ್ಟು ಚೆನ್ನಾಗಿ ಆಗಿದೆ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾ ಇರಿ, ಹೆಲ್ದಿಯಾಗಿರಿ. Thanks for watching my video.